ನೋಡಿ, ಅವ್ರ ಜೊತೆ ನಾನು ಜಗಳ ಮಾಡ್ಕೊಂಡು ಬರೆಯೋದನ್ನೇ ಬಿಟ್ಟೆ, ಅವ್ರ ಪತ್ರಗಳಿಗೆ ಉತ್ತರಿಸೋದನ್ನೇ ಬಿಟ್ಟೆ.
ಅವರಿಬ್ಬರು ಪರಸ್ಪರ ವಿರೋಧದ ನೆಲೆಯಲ್ಲಿ ಇದ್ದು ಯೋಚನೆ ಮಾಡ್ತಿದ್ದವರು. ಬಂಡಾಯ ಸಂಘ ಅದನ್ನು ಡಂಬಾಯ ಅಂತಾನೆ ಲಂಕೇಶ್ ಕರೀತಾ ಇದ್ರು.
ಡಂಬಾಯ ಡಂಬಾಯ ಏನೇ ನನ್ನ ಅವ್ರು ಕರೀತಾ ಇದ್ದಿದ್ದೆ ಏನು ಡಂಬಾಯ ಗರ್ತಿ ಅಂತಲೇ ಕರಿತಾ ಇದ್ರು ನನಗೆ.
ಸೊ ಈ ಕಾಂಟ್ರಡಿಕ್ಟ್ನಲ್ಲಿ ಹೇಗೆ ಅದನ್ನ ನಿಭಾಯಿಸ್ತಾ ಇದ್ರಿ?
ಇಲ್ಲ, ಅವರು ನನ್ನ ಯಾವ ಬರವಣಿಗೆಗೂ ಅಡ್ಡಿ ಮಾಡ್ತಿರ್ಲಿಲ್ಲ. ನಾನು ಬಂಡಾಯದ ನಾನು
ಅಲ್ಲ, ಸಂಘಟನೆಯಲ್ಲಿ ಇದ್ದಿದ್ರ ಬಗ್ಗೆ ಅವರಿಗೆ ಒಂದು ಥರದ ತಕರಾರಿತ್ತು ಅಥವಾ
ತಕರಾರಿತ್ತು. ಅದನ್ನು ನಾನು ರಾಜ್ಯ ಸಂಚಾಲಕಿಯಾಗಿ ಆಯ್ಕೆಯಾಗಿದ್ದೆ.
ಆದ್ರೆ
ದಾವಣಗೆರೆಯಲ್ಲಿ ನಾನು ರಾಜ್ಯ ಸಂಚಾಲಕಿಯಾಗಿ ಆಯ್ಕೆಯಾಗಿದ್ದೆ. ನನ್ನ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೆ, ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದೆ. ಅದ್ರ ಬಗ್ಗೆ ಅವರು ನನ್ನ ಮೇಲೆ
ನಿಮ್ಮ ಆಕ್ಟಿವಿಸಮ್ ಬಗ್ಗೆ ಅವ್ರಿಗೇನು ಇದಿರಲಿಲ್ಲ.
ಅವ್ರಿಗೇನು ತಕರಾರಿರಲಿಲ್ಲ. ಮತ್ತು ನನ್ನನ್ನು ಆ ಬರವಣಿಗೆ ಮಾಡಿದ್ರು ಕೂಡ ಅವ್ರೇನು ಅದ ಬೇಜಾರು ಪಟ್ಕೊಳ್ತಾ ಇರಲಿಲ್ಲ, ಪ್ರಕಟ ಮಾಡ್ತಾ ಇದ್ರು ಅವರು. ಅವ್ರುಗಳನ್ನ ನಾವು ಒಂಥರ ಅವ್ರದ್ದು ಸ್ವಲ್ಪ ಹೀಗೆ ಅಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿಯಲ್ಲೂ ಕೂಡ ಒಂದು ಚೌಕಟ್ಟಿನಲ್ಲಿ ಕೂರಿಸ್ತಾ ಇರ್ತಕ್ಕಂಥ ವ್ಯಕ್ತಿತ್ವ ಅವರದ್ದು, ಲಂಕೇಶ್ದು.
ಲಂಕೇಶ್.
ಆಮೇಲೆ ಅವ್ರು ನೋಡಿ, ಅವ್ರ ಜೊತೆ ನಾನು ಜಗಳ ಮಾಡ್ಕೊಂಡು ಬರೆಯೋದನ್ನೇ ಬಿಟ್ಟೆ, ಅವ್ರ ಪತ್ರಗಳಿಗೆ ಉತ್ತರಿಸೋದನ್ನೇ ಬಿಟ್ಟೆ. ನಾನು ಅವ್ರ ಜೊತೆ
ಏನು ಸ್ಪೆಸಿಫಿಕ್ ರೀಸನ್ ಏನದು?
ನನಗೆ ಅದು ಸ್ಪೆಸಿಫಿಕ್ ಎರಡು ಕಾರಣಕ್ಕೆ ನನಗೆ ಅವ್ರಿಗೆ ಜಗಳ ಆಯಿತು. ಒಂದು, ಇಲ್ಲಿ ನಮ್ಮ ಮನೆ ಎದುರುಗಡೆನೆ ಒಂದು ವಿಶಾಲವಾದಂಥ ಒಂದು ಕಾಂಪೌಂಡ್ ಖುಲ್ಲಾ ಜಾಗ ಇದೆ. ಅದು ವಕ್ಫ್ ಪ್ರಾಪರ್ಟಿ. ವಕ್ಫ್ ಪ್ರಾಪರ್ಟಿ ಅಂದರೆ ಇಲ್ಲಿ ಅಮೀರ್ ಹಸನ್, ಅವ್ರ ಹೆಸರೆಲ್ಲ ಅಮೀರ್ ಮೊಹಲ್ಲಾ ಅಂತ ಹೆಸರು ಬಂದಿರೋದು. ಅಮೀರ್ ಹಸನ್ ಅಂತ ತಹಸೀಲ್ದಾರ್ ಇದ್ದರು. ಅವ್ರಿಗೆ ಮಕ್ಕಳಾಗಲಿಲ್ಲ, ಅವ್ರು ತೀರೋದ್ರು.
ತಮ್ಮ ಪ್ರಾಪರ್ಟಿನ ಅವ್ರು ವಕ್ಫ್ ಮಾಡಿದ್ರು,
ಆ ಜಾಗನ ಅವರು ವಕ್ಫ್ ಮಾಡಿ ಇದು ಮುಸ್ಲಿಮರ ಅಭ್ಯುದಯಕ್ಕೆ ಯೂಸ್ ಮಾಡ್ಬೋದು ಅಂತ ಕೊಟ್ಟರು.
ಕೊಟ್ಟೋದು. ಫೈನ್,
ಅದಕ್ಕೆ ಕಮಿಟಿ ಇತ್ತು. ಅವರು ಪ್ಯಾರಲಲ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿ ಅದಕ್ಕೆ ಗ್ರ್ಯಾಂಟನ್ನು ಅವರು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರೋಷ್ಟರಲ್ಲಿ ಇದಕ್ಕೆ ಇದು ಹುಡಾದವರು ಒಂದು ಎಕ್ಸ್ಕ್ಲೂಸಿವ್ ಪ್ಲ್ಯಾನನ್ನು ಪಬ್ಲಿಷ್ ಮಾಡಿದರು. ಅದಕ್ಕೆ ಅಬ್ಜೆಕ್ಷನ್ಸ್ ಹಾಕಿ ಅಂದರು. ಇವ್ರು ಹಾಕಲಿಲ್ಲ. ಮುಸ್ಲಿಮ್ಸು ಕಮಿಟಿ ಮಾಡ್ಕೊಂಡಿದ್ರೆ ಹೊರತು ಇಷ್ಟೆಲ್ಲ ಅವ್ರಿಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಅದಕ್ಕೆ ಅವ್ರೇನು ಅಬ್ಜೆಕ್ಷನ್ ಹಾಕಲಿಲ್ಲ. ಹೀಗಾಗಿ ಅದು ಡೆವಲಪ್ ಮಾಡಲಿಲ್ಲ.
ಡೆವಲಪ್ ಮಾಡಿಬಿಟ್ರು ಅದನ್ನು.
ಅದನ್ನು ಪಾರ್ಕ್ ಅಂತ ನೋಟಿಫೈ ಮಾಡಿಬಿಟ್ರು, ಗ್ರೀನ್ ಬೆಲ್ಟ್ ಏರಿಯಾ ಅಂತ ನೋಟಿಫೈ ಮಾಡಿಬಿಟ್ರು.
ಓಕೆ, ವಕ್ಫ್ ಲ್ಯಾಂಡನ್ನು ಗ್ರೀನ್ ಬೆಲ್ಟ್ ಏರಿಯಾ ಮಾಡಿದರು,
ಗ್ರೀನ್ ಬೆಲ್ಟ್ ಪಾರ್ಕ್ ಅಂತ ನೋಟಿಫೈ ಮಾಡಿಬಿಟ್ರು. ಆಮೇಲೆ ಇವರೆಲ್ಲ ಅದಕ್ಕೆ ಒಬ್ಬರು ಇವರು ಮುತ್ವಲ್ಲಿ ಇದ್ರು ಅವರು. ಅವ್ರೇನು ಮಾಡಿದ್ರು, ಆವಾಗ ಎಲೆಕ್ಷನ್ ನಡೆದಿದ್ದು, ಇವರು ರಾಮಕೃಷ್ಣ ಹೆಗಡೆ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು, ದೇವೇಗೌಡರು PWD minister ಆಗಿದ್ದರು.
minister ಆಗಿದ್ದರು.
ಅವ್ರ ಎಲೆಕ್ಷನ್ ಆಗಿ ಅವರೆಲ್ಲ, ನಾನು ಅದರಲ್ಲಿ ತುಂಬ ಕ್ಯಾನ್ವಾಸ್ ಮಾಡಿದ್ದೆ ಜನತಾದಳಕ್ಕೆ. ಯಾವಾಗ ಜನತಾದಳದ ಹಾಂ ಹಾಂ ಹೌದು ಹೌದು ಹೌದು, ಜನತಾದಳನಲ್ಲ, ಜನತಾ ಪಕ್ಷ.
ಅದನ್ನ ಆ್ಯಕ್ಚುಲಿ ಆ್ಯಂಟಿ ಕಾಂಗ್ರೆಸ್ ಕ್ಯಾನ್ವಾಸ್ ಅದನ್ನ ಹಂಗೆ ಹೇಳ್ಬೋದು. ಅದನ್ನ ಇನ್ನೂ ಸ್ಪೆಸಿಫಿಕ್ ಆಗಿ ಆದರೆ ಪಕ್ಷ ಅದು ಜನತಾ ಪಾರ್ಟಿ.
ಜನತಾ ಪಕ್ಷ ಇದು ಅಧಿಕಾರಕ್ಕೆ ಬಂದ ನಂತರ ಅವರು ಮುತ್ತುವಲ್ಲಿ ಅವ್ರು ಏನು ಮಾಡಿದರು, ತಂದು ಕಡತನ ನನ್ನ ಕೈ ಕೊಟ್ಬಿಟ್ಟು ಇದನ್ನು ಏನು ಐಸಾಮಿಗೌಡರು ಅಂತ ಅದಕ್ಕೆ ಅಧ್ಯಕ್ಷರಿದ್ದರು ಪ್ರಾಧಿಕಾರಕ್ಕೆ. ಇವರೆಲ್ಲ ಸಾಬ್ರು ಗೊತ್ತಲ್ಲ, ಐಸಾಮಿಗೌಡ ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ, ಅವ್ರ ಮೇಲೆ ಪರ್ಸ್ನಲ್ ದ್ವೇಷಕ್ಕೆ ಬರ್ತಾಯಿದ್ರು. ಅದಕ್ಕೆ ಗೌಸ್ ಖಾನ್ ಅಂತ ಅವರು ಹೇಳಿದರು ಮತ್ತು ಅಲ್ಲಿ ಇದ್ರ ಬಗ್ಗೆ ಏನು ಮಾಡಬೇಕು ನಮಗೆ ಗೊತ್ತಿಲ್ಲ, ಮಾಡಿಕೊಡಿ ಅಂತ ನನ್ನ ಕೈ ಕೊಟ್ಟರು. ನಾನು ಅದನ್ನು ತಗೊಂಡು ಸ್ವಲ್ಪ ವಿಧಾನಸೌಧದ ಮೆಟ್ಲುಗಳನ್ನೆಲ್ಲ ಹೋದೆ. ಆಮೇಲೆ ಮೊದಲು ಲಂಕೇಶ್ಗೆ ತೋರಿಸ್ದೆ ನಾನು, ಹೀಗಾಗಿದೆ ಅದು ವಿಷಯ, ಈ ಥರದ್ದಾಗಿದೆ, ನಾನು ಯಾರನ್ನು ಸಂಪರ್ಕ ಮಾಡಲಿ, ಏನು ಮಾಡಲಿ, ನಾ ಹೇಗೆ ಮೂವ್ ಮಾಡೋದು ಅಂತ ಹೇಳಿದೆ. ಅದಕ್ಕೆ ಅವರಿದ್ದವರು, ನೀವು ಇವರನ್ನು, ಅವರು ಅಷ್ಟು ಗೊತ್ತಾಗಲಿಲ್ಲ, ಅದು ಸ್ವಲ್ಪ
ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನು ಐಡಿಯಾನೇ ಇರಲಿಕ್ಕಿಲ್ಲ
ಇರಲಿಲ್ಲ ಅವರಿಗೆ. ಅವ್ರು ಹೇಳಿದರು, ದೇವೇಗೌಡರು ನಿಮ್ಮೂರವ್ರು ಇದ್ದಾರಲ್ಲ, ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳಿದರು. ಆಯಿತು ಅಂತ ನಾನು ದೇವೇಗೌಡರನ್ನೆಲ್ಲ ಆಮೇಲೆ ಸ್ವಲ್ಪ ಇಲ್ಲಿ ಯಾರ್ಯಾರನ್ನು ಕೇಳಿದೆ. ಅವ್ರು ಹೇಳಿದ್ರು ಡಿನೋಟಿಫೈ ಮಾಡಬೇಕು ಅಂತ ಹೇಳಿದರು.
ನೋಟಿಫೈ ಡಿನೋಟಿಫೈ
ಡಿನೋಟಿಫೈ ಆಗಬೇಕು ಗ್ರೀನ್ ಬೆಲ್ಟಿಂದ. ಆಮೇಲೆ ನಾನು ಅದನ್ನು ತಗೊಂಡು ಓಡಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಹೆಗ್ಡೆ ಅವ್ರನ್ನೂ ಭೇಟಿ ಮಾಡಿದೆ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವ್ರಿಗೆ ಅರ್ಥ ಆಯಿತು. ಅವ್ರು ಹೇಳಿದರು, ಅವ್ರ ಗೆಸ್ಟ್ ಹೌಸ್ಗೆ ಸುಮಾರು ಫೈಲ್ ಡೆವಲಪ್ ಆಗ್ತಾ ಹೋಗಿತ್ತು, ಓವರ್ the year, 1 year ಏನೋ ಆಗಿತ್ತು. ಆಮೇಲೆ ಅವ್ರು ಏನು ಹೇಳಿದರು, ನೀವು ಬನ್ನಿ ಗೆಸ್ಟ್ ಹೌಸ್ಗೆ ಅಂತ. ಅವಾಗೇನೋ ಸೇಡಮ್ಗೋ ಏನೋ ಹೋಗ್ಲಿಕ್ಕೆ ರೆಡಿ ಇದ್ದರು, ಬನ್ನಿ ಅಂತ ಕೂಡ ಅವರು ಲಕ್ಷ್ಮೀ ನಾರಾಯಣ, ಲಕ್ಷ್ಮೀಕಾಂತ್ ಯಾರು ನಗರಾಭಿವೃದ್ಧಿ ಲಕ್ಷ್ಮೀ ಸಾಗರ್ ಅವ್ರನ್ನೂ ಕೂಡ ಅಲ್ಲೇ ಸ್ಪಾಟಿಗೆ ಕರೆಸ್ಕೊಂಡು ಅವರು ಚೀಫ್ ಮಿನಿಸ್ಟರ್ನ ರೈಟ್ಸಿಂದ ಡಿನೋಟಿಫೈ ಮಾಡಿದರು.
ಲಕ್ಷ್ಮೀ ಸಾಗರ್.
ಡಿನೋಟಿಫೈ ಮಾಡಿ ಅದನ್ನು ಆಮೇಲೆ ಅದು ಅವತ್ತು ಅಲ್ಲಿಗೆ ಸಾಲಾರ್ ರಿಪೋರ್ಟ್ರು ಬಂದಿದ್ದರು, ಫಾಲೋಅಪ್ ಮಾಡ್ತಿದ್ರು ಅವರು. ಸಾಲಾರ್ನಲ್ಲಿ ಅದು ಪ್ರಕಟನೂ ಆಯಿತು ಚೀಫ್ ಮಿನಿಸ್ಟರ್. ಆಮೇಲೆ ಚೀಫ್ ಮಿನಿಸ್ಟರ್ ಆಫೀಸ್ನವರು ಕೂಡ ಅದನ್ನು ಇನ್ಫಾರ್ಮೇಷನ್ ಕೊಟ್ಟರು, ಸದುಪಯೋಗ ಪಡಿಸ್ಕೊಂಡ್ರು.
ಇನ್ಫಾರ್ಮೇಶನ್ ಕೊಡು.
ರಂಜಾನ್ನ ಹಬ್ಬ ಆಗಿತ್ತು ಅವಾಗ, ನಾನು ರೋಜಾದಲ್ಲಿದ್ದೆ. ಇವರು ಚೀಫ್ ಮಿನಿಸ್ಟರ್ ಕಡೆಯಿಂದ ಹಾಸನದ ಮುಸ್ಲಿಮರಿಗೆ ರಂಜಾನ್ನ ಗಿಫ್ಟ್ ಅನ್ನೋ ರೀತಿಲಿ ಪಬ್ಲಿಷ್ ಮಾಡಿದ್ರು ಅವರು.
ಉಡುಗೊರೆ.
ಲಂಕೇಶ್ಗೂ ಗೊತ್ತಾಯ್ತು. ಅವ್ರು ಹೇಳಿದ್ರು, ಈಕೆ ಪಕ್ಕಾ ರಾಜಕಾರಣಿಯಾಗಿ ಈ ಒಂದು ಇದರಲ್ಲಿ ಡಿನೋಟಿಫಿಕೇಶನಲ್ಲಿ ಹಣ ಮಾಡ್ಕೊಂಡು ತಿರುಗ್ತಿದ್ದಾಳೆ ಅಂತ ಬರೆದ್ರು.
ಅರ್ಜಿ ಇಟ್ಕೊಂಡು. ಅದು ಯಾವಾಗ ಅಂದರೆ ಆ್ಯಂಟಿಸಿಪೇಟೇ ಮಾಡೋಕ್ಕಾಗ್ತಿರ್ಲಿಲ್ಲ ಅವರನ್ನು. ಯಾವಾಗ ಯಾವಾಗ ಜೊತೆಗಿರೋರು, ಯಾವಾಗ ವಿರುದ್ಧ ಇರೋರು ಅಂತ.
ಹೆಂಗೆ ಯಾಕೆ ಯಾವ ಸಂಬಂಧನೂ ಕೂಡ ಇಲ್ಲದ ಒಂದು ರೀತಿಯಲ್ಲಿ ಒಂದಕ್ಕೊಂದು ಯಾವುದೇ.
ಮತ್ತು ಸುಮಾರು ಸುಮಾರು ವರ್ಷಗಳ ಕಾಲ ಜೊತೆಗಿದ್ದವರು ಅವರು.
ಜೊತೆಗಿದ್ದವರು. ಹಾಂ, ನನಗೆ ತುಂಬ ಉರಿ ಹತ್ಬಿಡ್ತು, ಸಿಕ್ಕಾಪಟ್ಟೆ ನನಗೆ ಕೋಪ ಹತ್ಬಿಡ್ತು. ನಾನು ಸೀದಾ ಹೋಗಿ ಅವ್ರ ಹತ್ರ ಜಗಳ ಮಾಡಿದೆ ಆಫೀಸಲ್ಲಿ. ನಾನು ನಿಮ್ಗೆ ರಿಪೋರ್ಟ್ ಮಾಡೋದಿಲ್ಲ, ನೀನು ರಿಪೋರ್ಟ್ ಮಾಡದೇ ಇದ್ರೆ ಏನಾಯಿತು ಅಂದ್ರೆ ನಾನು ರಿಪೋರ್ಟೇ ಮಾಡಲ್ಲ ಅಂತ ಹಿಂಗೆ ತೂಮೈ ಅಂತಾರಲ್ಲ, ಹಾಗೆ ಜಗಳ ಮಾಡಿಕೊಂಡು ಅತ್ಲಾಗೆ ಎದ್ದು ಬಂದೆ.
ಅದೇ ತೂತು
ಆಮೇಲೆ ರಾಮದಾಸ್ ಅವರು ತುಂಬಾ ಕನ್ಸಿಡರೇಟ್ ಇದ್ದರು, ತುಂಬ ನನ್ನ ಬಗ್ಗೆ ಅವರಿಗೆ ವಿಶ್ವಾಸ, ಪ್ರೀತಿ ಎಲ್ಲ ಇತ್ತು. ಅವರು ನನಗೆ ಫೋನ್ ಮಾಡಿ ಹೇಳಿದೆ. ಆಮೇಲೆ ಅವ್ರು ಹೇಳಿದರು, ಬೇಡ ಬೇಡ ನೀವು ಸುಮ್ಮನಿದ್ಬಿಡಿ, ಸ್ವಲ್ಪ ಯಾತಕ್ಕೋ ಅವರು ಹಾಗೆ ಮಾಡಿದ್ದಾರೆ.
ಬಟ್ ಅದೊಂದು ವಿಕ್ಷಿಪ್ತತೆನೇ ಅದು ಆ್ಯಕ್ಚುಲಿ.
ವಿಕ್ಷಿಪ್ತತೆ ಅದು, ವಿಕ್ಷಿಪ್ತತೆ ಅದು ಏನೋ ಒಂಥರ.
ಅದನ್ನು ನಿಮ್ಮ ಒಬ್ಬ ವಿಷಯಕ್ಕೆ ಮಾತ್ರ ಅಲ್ಲ, ತೇಜಸ್ವಿ ವಿಷಯಕ್ಕೂ ಹಾಗೆ ಆಯಿತು, ಬೇರೆ ಬೇರೆ ವಿಷಯಕ್ಕೂ ಹಂಗಾಯಿತು.
ಹಾಂ
ಸೊ ಪಟ್ಟಿನೇ ಮಾಡ್ಬೋದು ಬೇಕಾದ್ರೆ ಅದನ್ನು, ಅವರು ಜೊತೆಗಿದ್ದು ರೀಸನ್ ಅಂತ.
ಆಮೇಲೆ ವಿತೌಟ್ ಎನಿ ರೀಸನ್ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ನನಗೆ ಅದು ತುಂಬ ಕೋಪ ಬಂತು.
ಹೌದು,
ನಾನು ಅದನ್ನ ಸಿಕ್ಕಾಪಟ್ಟೆ ಪ್ರೊಟೆಸ್ಟ್ ಮಾಡಿಕೊಂಡೇ ಬಂದೆ ಅದನ್ನು. ನಾನು ಮತ್ತೆ ಮಾತಾಡಲಿಲ್ಲ. ಅವ್ರ ಪತ್ರ ಬಂತು, ಅದಕ್ಕೆ ಉತ್ತರ ಕೊಡಲಿಲ್ಲ ನಾನು, ಮತ್ತೆ ಏನೋ ಸಂಪರ್ಕನ ಇಟ್ಕೊಳ್ಳಿಲ್ಲ. ಆಮೇಲೆ ಇದು ಮುಸ್ಲಿಂ ಲೇಖಕರ ಸಂಘದ ಒಂದು ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ನಡೀತು. ಅದಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು. ಆವಾಗ ನನ್ನ ಮಗ ತಾಹರೇ ಚಿಕ್ಕವನೊಂದು ಒಂದು 3-4 ವರ್ಷದ ಹುಡುಗ, ತುಂಬ ಚೂಟಿಯಾಗಿ ಹೀಗೆ ಸಭೆಯಲ್ಲೆಲ್ಲ ಓಡಾಡ್ಕೊಂಡು ಇದ್ದ ಅದು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಲಂಕೇಶ್ ಸೀದಾ ಎಳೆದು ಬಂದರು. ಅವ್ನು ಮಾತಾಡ್ಸಿದ್ರು, ಅವ್ನು ಬೆರಳು ಇಟ್ಕೊಂಡು ಅವ್ನ ಕೈ ಇಟ್ಕೊಂಡು ಸೀದಾ ಹೋಟೆಲ್ ರೂಮ್ಗೆ ಹೋಗೇ ಬಿಟ್ರು. ನಾನೇನು ಮಾಡೋದು, ಹಿಂದೆ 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 ಇಷ್ಟು ಚಿಕ್ಕ ಮಗುನ ಕರ್ಕೊಂಡು ಅವ್ರು ಹೋಗ್ತಿರ್ಬೇಕಾದ್ರೆ ನಾನು ಮುಷ್ತಾಕ್ ಇಬ್ರು ಸುಮ್ಮನೆ ಹಿಂದೆ ಹಿಂದೆ ಹೋದ್ವಿ, ಯಾಕೆ ಇವನು ಹೋಗ್ತದೆ ಅಂತ.
ಜೊತೆಗೆ ಹೋಗ್ಬೇಕು.
ಅಲ್ಲಿಗೆ ಹೋದ್ಮೇಲೆ ನಕ್ಕು ಚೆನ್ನಾಗಿ ಮಾತಾಡಿಸಿ ಏನೂ ಹಾಗೇ ಇಲ್ಲ ಅನ್ನೋ ರೀತಿಲಿ ನಡ್ಕೊಂಡ್ರು. ಆಮೇಲೆ ನಾನೇನು ಮಾಡೋದು, ನಾನು ಕೂಡ ಸುಮ್ಮನೆ ಅದೇ ಹಂಗಾಯ್ತು.